ಬೆಳ್ಳುಳ್ಳಿ ಚಂದ್ರ, ಈರುಳ್ಳಿ ಸೂರ್ಯ.
ಹ್ಞೂ
ಬೆಳ್ಳುಳ್ಳಿ ಬಿಡಿಸಿ ಕಣ್ಣಲ್ಲಿ ನೀರು ಬರಲ್ಲ, ಈರುಳ್ಳಿ ಬಿಡಿಸಿ ಕಣ್ಣಲ್ಲಿ ನೀರು ಬರ್ತದೆ.
ಹ್ಞೂ
ಯಾಕೆ? ಸೂರ್ಯ ಅವನು. ಸೂರ್ಯ ನೋಡಿದ್ರೆ ಹೆಂಗೆ ನೀರು ಬರ್ತದೋ ಈರುಳ್ಳಿನಲ್ಲಿ ಹಾಗೆ ನೀರು ಬರ್ತದೆ. ಈ ಸೂರ್ಯ ಚಂದ್ರ ಇಬ್ಬರನ್ನೂ ಮಿಕ್ಸ್ ಮಾಡ್ಕೊಳ್ಳಿ. ಏನೋ ಈರುಳ್ಳಿ ಬೆಳ್ಳುಳ್ಳಿ.
ಹ್ಞೂ
ಬೆಳ್ಳುಳ್ಳಿ ಒಂದು ಐದಾರು ಅಥವಾ ಒಂದು ಹತ್ತು ಹಿಂಗೆ ಜಜ್ಕೊಳ್ಳಿ. ಮೆಣಸಿನಕಾಯಿಗಳು ನಾಲ್ಕೈದು ಹಾಕೊಳ್ಳಿ. ಒಗ್ಗರಣೆಗೆ ಹಾಕೋ ಸಾಸಿವೆ ಇದೆಯಲ್ವಾ, ಒಗ್ಗರಣೆಗೆ ಹಾಕೋ ಸಾಸಿವೆ ಒಂದಷ್ಟು ಎತ್ಕೊಳ್ಳಿ. ಆ ಸಾಸಿವೆನೂ ಅಷ್ಟು ಜಜ್ಕೊಳ್ಳಿ. ಸಂಕಲ್ಪ ಮಾಡ್ಕೊಳ್ಳಿ. ನಮಗೇನು ಅರ್ಥವಾಗದಿದ್ದ ಸಮಸ್ಯೆ ಇದೆ, ಅದೇನು ಸಮಸ್ಯೆ ಇದೆ ಏನೋ ನಾವು ಊರ್ಜಿತವಾಗ್ತಿಲ್ಲ, ನಾವು ಅಂದ್ಕೊಂಡಂಗೆ ನಡೀತಿಲ್ಲ, ಮಕ್ಳಿಗೆ ಮದುವೆಗಳಾಗ್ತಿಲ್ಲ, ಅವ್ರಿಗೆ ಏನೆಲ್ಲ ನಿಮ್ಮ ಕುಟುಂಬದಲ್ಲಿ ಏನು ಸಮಸ್ಯೆ ಇದೆಯೋ ಈ ಟಿಪ್ಸಲ್ಲಿ ನಿಮಗೆ ಅರ್ಥ ಆಗುತ್ತೆ. ಹೋಗಿ ಒಂದು ಹತ್ತು ರೂಪಾಯಿಂದ ಬೆರಣಿ ತಗೊಂಬಂದು ಚೂರು ಚೂರು ಮುರ್ಕಲ್ ಮುರ್ಕಲ್ ಮಾಡಿ ಒಂದು ಬಾಂಡ್ಲಿ ಅಥವಾ ಕಬ್ಬಿಣದೊಂದು ಪ ಇದರಲ್ಲಿ ಹಾಕೊಳ್ಳಿ. ಹಾಕೊಂಡು ಚೆಂದ ಕೆಂಡ ಮಾಡಿ, ಕೆಂಪು ಕೆಂಡ ಮಾಡಿ, ಕೆಂಡ ಜೋರಾಗಿ ಬರಲಿ. ಫುಲ್ ಕೆಂಡ ಆದಾಗ ಈಗ ನಾನು ಹೇಳೋಂಥ ವಸ್ತುಗಳನ್ನ ಮನೆ ದೇವ್ರ ನೆನ್ಸ್ಕೊಳ್ಳಿ. ಈ ನವಗ್ರಹಕ್ಕೆ ಸೇರಿದಂಥ ವಸ್ತುಗಳನ್ನ ಸೇರಿಸಿ ಒಂದು ಕಡೆ ಹಾಕಿ. ದೋಷ ಇದ್ದರೆ ಘಾಟ್ ಬರಲ್ಲ. ದೋಷ ಏನಿಲ್ಲ, ನಿಮ್ಮ ಮನೆ ನಾರ್ಮಲ್ ಇದೆ ಅಂದರೆ ಘಾಟ್ ಬರುತ್ತೆ. ಬಟ್ಟೆ ಸುಟ್ಟು ವಾಸನೆ ಇದೆಯಾ? ಸಮಸ್ಯೆನೇ.
ಹ್ಞೂ
ಕೂದಲು ಸುಟ್ಟು ವಾಸನೆ ಬರ್ತಿದೆಯಾ? ಸಮಸ್ಯೆನೇ. ಘಾಟು ಬರದೇ ಇದೆಯಾ? ಸಮಸ್ಯೆನೇ. ನಾರ್ಮಲ್ಲಾಗಿ ಘಾಟ್ ಬಂತು ಅಂದರೆ ನಿಮ್ಗೆ ಯಾವುದೇ ಸಮಸ್ಯೆ ಇಲ್ಲ, ಯಾವುದೂ ತೊಂದರೆ ಇಲ್ಲ.
ಹ್ಞೂ
ಆದರೆ
ನಮಸ್ಕಾರ ವೀಕ್ಷಕರೇ.
ನಮಸ್ತೆ.
ದುಷ್ಟ ದೋಷಗಳಂತ ನೀವು ಕರೀತಾನೆ ಇರ್ತೀರ, ಮಾಟ ಮಂತ್ರಗಳು, ಕೆಡುಕುಗಳು ಯಾರಿಗೋ ಮನೆಗಳಲ್ಲಿ ಆಗಿರ್ತವೆ.
ಹ್ಞೂ ಹ್ಞೂ ಹ್ಞೂ
ಅವುಗಳನ್ನ ಪತ್ತೆ ಮಾಡ್ಕೊಳ್ಳೋಕ್ಕೆ ನಮ್ಮಲ್ಲಿ ಬೇರೆಯವರು ಕೂಡ ಕೆಲವೊಂದು ಟಿಪ್ಸ್ಗಳು ಕೊಟ್ಟವ್ರೆ ನಮ್ಮ ಜನಕ್ಕೆ, ನಮ್ಮ ವೀಕ್ಷಕರಿಗೆ.
ಹ್ಞೂ
ಏನಾದರೂ ಮನೆಗಳಲ್ಲಿ ಸಮಸ್ಯೆಗಳಾಗಿದ್ದರೆ ಅದನ್ನು ಅವರಾಗ ಅವರೇ ಪತ್ತೆ ಮಾಡ್ಕೊಳ್ಳೋದು ಯಾವ ಥರ ಅಂತ ಒಂದಷ್ಟು ತಿಳಿಸ್ಕೊಡಿ.
ಹ್ಞೂ ಚೆನ್ನಾಗಿರೋ ಫ್ಯಾಮ್ಲಿಗಳೇ ನನ್ನ ಹತ್ರ ಬಂದು ಹೇಳ್ತಿರ್ತಾರೆ, ನಮ್ಮ ಮನೇಲಿ ಐದು ಕೆ ಜಿ ಚಿನ್ನ ಇತ್ತು, ಕಷ್ಟಪಟ್ಟು ದುಡ್ದಿದ್ದೆ, ರಿಯಲ್ ಎಸ್ಟೇಟ್ ಮಾಡ್ತಿದ್ದೆ, ಕೈ ಚೆನ್ನಾಗಿ ನಡೀತಿತ್ತು,
ಹ್ಞೂ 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 ಹ್ಞೂ
ಎಲ್ಲ ಅಡ ಇಟ್ಟು ಅಡ ಇಟ್ಟು ಅಡ ಇಟ್ಟು ಕಷ್ಟ ಬಂತು, ಬಿಸ್ನೆಸ್ ಹೋಯ್ತು, ಕಷ್ಟ ಬಂತು, ಬಿಸ್ನೆಸ್ ಹೋಯ್ತು, ಎಲ್ಲ ಕೈ ಹಾಕಿದ್ದೆಲ್ಲ ಲಾಸ್ ಆಗಿ ಇವತ್ತು ಏನೂ ಇಲ್ದಂಗೆ ಆಗಿದ್ದೀವಿ.
ಹ್ಞೂ ಹ್ಞೂ
ನಮ್ಮ ಕಡೆಯಿಂದ swadesh media ಪಡ್ತಿರೋಂಥ ಶ್ರಮ ಪ್ರಜೆಗಳಿಗೋಸ್ಕರ ಏನೆಲ್ಲ ಶ್ರಮದಲ್ಲಿದ್ದಾರೋ ಆ ಶ್ರಮದಿಂದ ಆಚೆ ಬರಲಿ ಅನ್ನೋಂಥ ಸದುದ್ದೇಶದಿಂದ ನಮ್ಮನ್ನು ಪ್ರಶ್ನೆ ಮಾಡಿ ನಮ್ಮಲ್ಲಿರ್ತಕ್ಕಂಥ ರಹಸ್ಯಗಳನ್ನು ನಿಮ್ಮ ಮುಂದೆ ಇಡ್ಸೋಂಥ ಪ್ರಯತ್ನ ಮಾಡ್ತಾ ಇದ್ದಾರಂದರೆ ನಾವೆಲ್ಲರೂ ಸೇರಿ swadesh media ಒಂದು ವಂದನೆ ಮಾಡಬೇಕು.
ಹ್ಞೂ
ಒಂದು ಇಲ್ಲಿ ಇಂಥ ಸಂಬಂಧಪಟ್ಟು ಕೆಲವ್ರಿಗೆ ಡ್ಯೂಟಿಗಳು ಸಿಗಲ್ಲ, ಕೆಲವ್ರಿಗೆ ಡ್ಯೂಟಿಗಳಲ್ಲಿ ಸಮಸ್ಯೆ, ಯಾರೋ ಕಿರಿಕಿರಿ ಜನಗಳು ಉತ್ಪತ್ತಿ ಆಗೋದು, ಕೆಲವ್ರಿಗೆ ಮದುವೆಗಳಾಗಲ್ಲ, ಏನೆಲ್ಲ ಸಮಸ್ಯೆಗಳು, ಕೆಲವ್ರಿಗೆ ಮನಸ್ಥಿತಿ ಸರಿ ಇರಲ್ಲ, ಎಲ್ಲ ಬದಲಾವಣೆಗಳು ಕುಟುಂಬದಲ್ಲಿ ಇನ್ನಷ್ಟು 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 ಸಮಸ್ಯೆಗಳು ಕಾರಣನೇ ಗೊತ್ತಾಗಲ್ಲ.
ಹ್ಞೂ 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 ಹ್ಞೂ
ಆ ಕಾರಣಗಳು ಏನು ಅಂತ ತಿಳ್ಕೊಳ್ಳೋಂಥ ಒಂದು ಟಿಪ್ಸ್ ಕೊಡ್ತೀನಿ.
ಹ್ಞೂ
ಈಗ ಮನೆಯಲ್ಲಿ ಮಾಟದೋಷ, ದಾಟದೋಷ, ಮಂತ್ರದೋಷ, ಶತ್ರುದೋಷ, ಗಣದೃಷ್ಟಿ ದೋಷ, ದೋಷಗಳು ಸುಮಾರು ದೋಷಗಳಿದ್ದಾವೆ.
ಹ್ಞೂ
ಆ ದೋಷಗಳು ಇದಾವ ಇಲ್ವಾ, ನಿಮ್ಮ ಕುಟುಂಬ, ನಿಮ್ಮ ಜೀವನ, ನಿಮ್ಮ ಸಂಸಾರ ನಾರ್ಮಲಾಗಿ ಇದೆಯಾ ಇಲ್ವಾ, ನೀವು ಚೆಕ್ ಮಾಡ್ಕೊಳ್ಳೋಂಥ ವಿಧಾನ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಒಂದು ಮೆಣಸೆಕಾಯಿ ಮೇಲೆ ಒಂದು ನೀವು ಟೆಸ್ಟ್ ಮಾಡ್ಕೊಳ್ಳಿ. ಒಂದು ಮೆಣಸೆಕಾಯಿ ಒಲೆನೆಲ್ಲ ಎಲ್ಲ ಒಂದು ಬಿತ್ತು ಅಂದರೆ ಮನೇಲಿ ಯಾರೂ ಇರೋಕ್ಕಾಗಲ್ಲ, ಓಡೋಗ್ಬೇಕು.
ಘಾಟು ಹ್ಞೂ ಬರುತ್ತೆ.
ಘಾಟು ಘಾಟು ಪ್ರತ್ಯಂಗಿರ ಹೋಮದಲ್ಲಿ ಮೂಟೆ ಮೂಟೆ ಮೆಣಸೆಕಾಯಿ ಸುಡೋದು ಬೇರೆ, ಅದು ಮಂತ್ರಶಕ್ತಿನೋ ಇನ್ನೊಂದು ಶಕ್ತಿನೋ ಮತ್ತೊಂದು ಶಕ್ತಿನೋ ಎಷ್ಟೋ ಜನ ಆ ಪ್ರತ್ಯಂಗಿರ ಹೋಮದಲ್ಲಿ ಭಾಗಿಯಾಗಿರ್ತಾರೆ.
ಹ್ಞೂ
ಅಂಥವರು ಕೂಡ ಅರ್ಥ ಮಾಡ್ಕೊಳ್ಳಿ, ಸತ್ಯ ಎಷ್ಟಿದೆ ನಿತ್ಯ ಎಷ್ಟಿದೆ ಅಂತ.
ಹ್ಞೂ ಹ್ಞೂ
ಅಲ್ಲಿ ಪುರೋಹಿತರು ಮಂತ್ರ ಹೇಳ್ತಾರೋ ಇನ್ನೊಂದು ಮತ್ತೊಂದು, ಅದು ಅಲ್ಲಿಗೆ ಸೀಮಿತ.
ಹ್ಞೂ ಹ್ಞೂ
ನಿಮ್ಮ ಕುಟುಂಬದಲ್ಲಿ ನೀವು ಹೋಮ ಮಾಡಲ್ಲ, ಮಂತ್ರ ಮಾಡಲ್ಲ, ಏನೂ ಮಾಡಲ್ಲ, ನಿಮ್ಗೆ ನೀವು ಟೆಸ್ಟ್ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ
ಬೆಳ್ಳುಳ್ಳಿ ಚಂದ್ರ, ಈರುಳ್ಳಿ ಸೂರ್ಯ.
ಹ್ಞೂ
ಬೆಳ್ಳುಳ್ಳಿ ಬಿಡಿಸಿ ಕಣ್ಣಲ್ಲಿ ನೀರು ಬರಲ್ಲ, ಈರುಳ್ಳಿ ಬಿಡಿಸಿ ಕಣ್ಣಲ್ಲಿ ನೀರು ಬರ್ತದೆ.
ಹ್ಞೂ
ಯಾಕೆ? ಸೂರ್ಯ ಅವನು. ಸೂರ್ಯ ನೋಡಿದ್ರೆ ಹೆಂಗೆ ನೀರು ಬರ್ತದೋ ಈರುಳ್ಳಿನಲ್ಲಿ ಹಾಗೆ ನೀರು ಬರ್ತದೆ. ಈ ಸೂರ್ಯ ಚಂದ್ರ ಇಬ್ಬರನ್ನೂ ಮಿಕ್ಸ್ ಮಾಡ್ಕೊಳ್ಳಿ. ಏನೋ ಈರುಳ್ಳಿ ಬೆಳ್ಳುಳ್ಳಿ.
ಹ್ಞೂ
ಈರುಳ್ಳಿನಲ್ಲಿ ಮೇಲೆ ಪಾತ್ರಗಳು ಎತ್ಕೊಳ್ಳಿ ಬೇಕಂದರೆ, ಒಟ್ಟುಗಳು, ಈರುಳ್ಳಿ ಒಟ್ಟುಗಳು ಒಂದು ಅಷ್ಟು ಎತ್ಕೊಳ್ಳಿ.
ಹ್ಞೂ ಹ್ಞೂ
ಬೆಳ್ಳುಳ್ಳಿ ಒಂದು ಐದಾರು ಅಥವಾ ಒಂದು ಹತ್ತು ಹಿಂಗೆ ಜಜ್ಕೊಳ್ಳಿ. ಮೆಣಸಿನಕಾಯಿಗಳು ನಾಲ್ಕೈದು ಹಾಕೊಳ್ಳಿ. ಒಗ್ಗರಣೆಗೆ ಹಾಕೋ ಸಾಸಿವೆ ಇದೆಯಲ್ವಾ, ಒಗ್ಗರಣೆಗೆ ಹಾಕೋ ಸಾಸಿವೆ ಒಂದಷ್ಟು ಎತ್ಕೊಳ್ಳಿ. ಆ ಸಾಸಿವೆನೂ ಅಷ್ಟು ಜಜ್ಕೊಳ್ಳಿ. ಎಲ್ಲ ಒಂದು ತಟ್ಟೆನಲ್ಲಿ ಇಟ್ಕೊಳ್ಳಿ. ಮನೆ ದೇವರಿದೆ, ಇಷ್ಟ ದೇವರಿದೆ, ಸಂಕಲ್ಪ ಮಾಡ್ಕೊಳ್ಳಿ.
ಹ್ಞೂ
ನಮಗೇನು ಅರ್ಥವಾಗದಿದ್ದ ಸಮಸ್ಯೆ ಇದೆ, ಅದೇನು ಸಮಸ್ಯೆ ಇದೆಯೋ ಏನೋ, ನಾವು ಊರ್ಜಿತವಾಗ್ತಿಲ್ಲ, ನಾವು ಅಂದ್ಕೊಂಡಂಗೆ ನಡೀತಿಲ್ಲ, ಮಕ್ಳಿಗೆ ಮದುವೆಗಳಾಗ್ತಿಲ್ಲ, ಅವ್ರಿಗೆ ಏನೆಲ್ಲ ನಿಮ್ಮ ಕುಟುಂಬದಲ್ಲಿ ಏನು ಸಮಸ್ಯೆ ಇದೆಯೋ ಈ ಟಿಪ್ಸಲ್ಲಿ ನಿಮಗೆ ಅರ್ಥ ಆಗುತ್ತೆ. ನಾರ್ಮಲ್ ಕುಟುಂಬ ಆದರೆ ಘಾಟ್ ಬರ್ತದೆ,
ಹ್ಞೂ
ಮಾಮೂಲಿ ಮೆಣಸಿನ್ಕಾಯಿ ಘಾಟು ಹೆಂಗೆ ಬರುತ್ತೋ ಹಂಗೆ ಬರುತ್ತೆ. ನೀವೇನು ಹೋಮ ಮಂತ್ರ ಗಿಂತ್ರ ಏನು ಮಾಡಲ್ವಲ್ಲ, ಮಾಮೂಲಿ ಅಷ್ಟೇ. ಒಂದು ಬಾಂಡ್ಲಿನಲ್ಲಿ ಇಜ್ಜಲಾಕಿ, ಇಜ್ಜಲಿಲ್ಲ ಅಂದರೆ ಆ ಕ ಆ ಕಟ್ಟಿಗೆ ಈ ಕಟ್ಟಿಗೆ ಈ ನಿಮ್ಮ
ಕೆಂಡ ಕೆಂಡ ಮಾಡ್ಕೊಳ್ಬೇಕು.
ಕೆಂಡ.
ಹ್ಞೂ.
ಈಗ ಪೇಟೆಗಳಲ್ಲಿ ಇರೋರಿಗೆ ಎಲ್ಲೇ ಒಂದು ಆಚೆ ಒಂದು ಕಟ್ಟಿಗೆಗಳು ಸಿಗ್ತದೆ, ಯಾವುದೋ ಒಂದು ಪುಳ್ಳೆ ಪುಟ್ರೆ ಹಾಕಿ, ಇಲ್ಲ ಏನೋ ಇಲ್ಲ ಬೆರಣಿ ತಗೊಳ್ಳಿ, ಕಾಸಿಗೆ ಬೆರಣಿ ಸಿಗುತ್ತೆ.
ಮಾಡ್ಕೊತಾರೆ. ಹ್ಞೂ ಹ್ಞೂ
ಹೋಗಿ ಒಂದು ಹತ್ತು ರೂಪಾಯಿಂದ ಬೆರಣಿ ತಗೊಂಬಂದು ಚೂರು ಚೂರು ಮುರ್ಕಲ್ ಮುರ್ಕಲ್ ಮಾಡಿ ಒಂದು ಬಾಂಡ್ಲಿ ಅಥವಾ ಕಬ್ಬಿಣದೊಂದು ಪ ಇದರಲ್ಲಿ ಹಾಕೊಳ್ಳಿ. ಹಾಕೊಂಡು ಚೆಂದ ಕೆಂಡ ಮಾಡಿ, ಕೆಂಪು ಕೆಂಡ ಮಾಡಿ, ಕೆಂಡ ಜೋರಾಗಿ ಬರಲಿ. ಫುಲ್ ಕೆಂಡ ಆದಾಗ ಈಗ ನಾನು ಹೇಳೋಂಥ ವಸ್ತುಗಳನ್ನ ಮನೆ ದೇವ್ರ ನೆನೆಸ್ಕೊಳ್ಳಿ. ಸಾಸಿವೆ ಬಂದು ಕಪ್ಪಾಗಿರುತ್ತೆ, ಈರುಳ್ಳಿ ಬಂದು ಕೆಂಪಾಗಿರುತ್ತೆ, ಬೆಳ್ಳುಳ್ಳಿ ಬಂದು ಬಿಳುಪಾಗಿರುತ್ತೆ, ಮೆಣಸಿನ್ಕಾಯಿ ಬಂದು ಹಣ್ಣು ಮೆಣಸಿನ್ಕಾಯಿ ರೆಡ್ ಕಲರ್ ಇರುತ್ತೆ.
ಹ್ಞೂ
ಇದೆಲ್ಲ ನವಗ್ರಹಗಳಿಗೆ ಸೇರಿದಂಥ ವಸ್ತುಗಳು. ಈ ನವಗ್ರಹಗಳಿಗೆ ಸೇರಿದಂಥ ವಸ್ತುಗಳನ್ನ ಸೇರಿಸಿ ಒಂದು ಕಡೆ ಹಾಕಿ, ಎಲ್ಲದನ್ನು ಹಾಕಿದ್ರೆ ಮೆಣಸಿನ್ಕಾಯಿನೂ ಹಿಂಗೆ ಚೂರು ಚೂರು ಮಾಡ್ಕೊಳ್ಳಿ, ಮುರ್ಕೊಳ್ಳಿ. ಒಗ್ಗರಣೆಗೆ ಹಾಕಿದ್ರೆ ಹೆಂಗೆ ಮುರ್ಕೊಂತೀರೋ ಹಂಗೆ ಮುರ್ಕೊಳ್ಳಿ. ಒಂದು ಐದಾರು ಮೆಣಸಿನ್ಕಾಯಿ ಹಾಕೊಳ್ಳಿ, ಒಂದು ಹತ್ತು ಬೆಳ್ಳುಳ್ಳಿನ ಹಿಂಗೆ ಜಜ್ಕೊಳ್ಳಿ, ಒಂದಿಷ್ಟು ಈರುಳ್ಳಿ ಸಿಪ್ಪೆಗಳು ತಗೊಳ್ಳಿ, ಒಂದು ನಾ ಒಂದು ಎರಡು ಚಮಚ ಆಗಷ್ಟು ಸಾಸಿವೆ ತಗೊಳ್ಳಿ. ಎಲ್ಲ ಈ ಬೀಜಗಳನ್ನೆಲ್ಲ ಸಾಸಿವೆ ಬೀಜಗಳನ್ನ ಜಜ್ಕೊಳ್ಳಿ, ಎಲ್ಲ ಮಿಶ್ರಣ ಮಾಡ್ಕೊಂಡು ಹಿಂಗೆ ಕೈಯಲ್ಲಿ ಹಿಡ್ಕೊಂಡು ದೇವ್ರ ಪ್ರಾರ್ಥನೆ ಮಾಡಿ. ನಮ್ಮ ಮನೆಯಲ್ಲಿ ಯಾವುದೇ ಒಂದು negative energy ಇದೆಯಾ ಇಲ್ವಾ ಸಂಕಲ್ಪ. ದೋಷ ಇದ್ದರೆ ಘಾಟ್ ಬರಲ್ಲ. ದೋಷ ಏನಿಲ್ಲ, ನಿಮ್ಮ ಮನೆ ನಾರ್ಮಲ್ ಇದೆ ಅಂದರೆ ಘಾಟ್ ಬರುತ್ತೆ. ಅದನ್ನು ಹಾಕಿ ಹಾಲಲ್ಲಿ ಹಾಕಿ, ನಡೀ ಮನೆ ಹಾಲಲ್ಲಿ ಹಾಕಿ ದೇವ್ರಿಗೊಂದು ಕರ್ಪೂರ ಹಚ್ಚಿ ದೇವ್ರಿಗೆ ಒಂದು ನಮಸ್ಕಾರ ಮಾಡ್ಕೊಂಡು ಆ ಬಾಂಡ್ಲಿನಲ್ಲಿ ಕರ್ಪೂರನೇ ಹಾಕಿ ಬೆಂಕಿ ಮಾಡಬೇಕು. ಕೆಂಡ ಅಥವಾ ಬೆರಣಿ ಒಂದು ಬಾಂಡ್ಲಿನಲ್ಲಿ ಹಾಕಿ ಕರ್ಪೂರ ನಾಲ್ಕು ಬೀಳೆ ಇಟ್ಟು ಬೆಂಕಿ ಹಚ್ಚಿರಿ. ಆ ಕೆಂಡ ಆದಮೇಲೆ ಕೈಯಲ್ಲಿರ್ತಕ್ಕಂಥದ್ದನ್ನು ಪ್ರಾರ್ಥನೆ ಮಾಡಿ ಫುಲ್ಲು ಕೆಂಡ ಇದ್ದಾಗ ಹಾಕಿ ಅದರಲ್ಲಿ ಅದೆಲ್ಲ ಸುಟ್ಟೋಗಲಿ. ಸುಟ್ಟೋದಾಗ ನಿಮಗೆ ಏನಾದರೂ ಅನುಭವಕ್ಕೆ ಏನು ಬರುತ್ತೋ, ಘಾಟ್ ಬರಲಿಲ್ವಾ, ಮಾಟ ದೋಷ, ದಾಟ್ ದೋಷ.
ಹ್ಞೂ
ಸ್ವಲ್ಪ ಸ್ವಲ್ಪ ಬಂತ ಈಗ ಫುಲ್ಲು ನಿಮಗೆ ಘಾಟ್ ಬರಲಿಲ್ಲ ಅಂದರೆ ಉದ್ದೇಶಪೂರ್ವಕವಾಗಿ ನಿಮಗೆ ಯಾರೋ ಏನೋ ತೊಂದರೆ ಮಾಡಿದ್ದಾರೆ ಅಂತ ಅರ್ಥ. ಅದರರ್ಥ ಅರ್ಧಂಬರ್ಧ ವಾಸನೆ ಬಂದರೆ ಯಾರಿಗೋ ಹೆಸರಿಗೆ ಮಾಡಿಸಿದ್ದು ನೀವು ದಾಟಿ ಬಂದಿದೆ ದಾಟ್ ದೋಷ ಅಂತ ಲೆಕ್ಕ. ಅದು ಮಾಟ ದೋಷವನ್ನೇ ದಾಟಿದ್ದೀರ ಅಂತ ಲೆಕ್ಕ ಅರ್ಧಂಬರ್ಧ ಘಾಟ್ ಬಂದರೆ. ಇದೇನಾಗತ್ತಂದರೆ ಯಾವುದೇ ಕಾರಣಕ್ಕೂ ಒಂದೊಂದು ಮನೆಯಲ್ಲಿ ಏನೂ ಬರಲ್ಲ ಘಾಟು. ನಾವು ಮೆಣಸಿನ್ಕಾಯಿ ಹಾಕಿದ್ರು ಮರ್ತೋಗ್ಬಿಟ್ಟಿವಿ ಅಂದ್ಕೊತಾರೆ.
ಹ್ಞೂ
ಐದಾರು ಮೆಣಸಿನ್ಕಾಯಿ, ಒಂದು ಮೆಣಸಿನ್ಕಾಯಿ ಹಾಕಿದ್ರೇ ಮನೇಲಿ ಇರೋಕ್ಕಾಗಲ್ಲ. ಐದಾರು ಮೆಣಸಿನ್ಕಾಯಿ ಹಾಕಿದ್ರೆ ಇರೋಕ್ಕಾಗತ್ತಾ? ತುಂಬ ಖಾರ ಇರೋವೇ ಹಾಕ್ರಿ, ಒಂದು ಚೂರು ಬರಲ್ಲ ಘಾಟು. ಕೆಲವು ಮನೆಯಲ್ಲಿ ಬರುತ್ತೆ
ಹ್ಞೂ
ಪಕ್ಕ ಘಾಟು, ಮನೇಲಿ ಯಾರು ಇರೋಕ್ಕಾಗಲ್ಲ, ಕಿಟಕಿಗಳೆಲ್ಲ ತೆಗೆದು ಓಡೋಗ್ಬೇಕು.
ಹ್ಞೂ ಓಕೆ.
ಇದರಲ್ಲೇನೆ ನಾನು ಹೇಳಿರೋ ಟಿಪ್ಸಲ್ಲೇನೆ ಘಾಟ್ ಬರ್ತದೆ.
ಹ್ಞೂ ಹ್ಞೂ
ಇಷ್ಟೇ ನಾನು ಹೇಳೋದು.
ಹ್ಞೂ
ಈ ಮನೆಯಲ್ಲಿ ಘಾಟ್ ಬರಲ್ಲ, ಆ ಮನೆಯಲ್ಲಿ ಯಾಕೆ ಘಾಟ್ ಬರುತ್ತೆ?
ಹ್ಞೂ ಸೊ ಈ suchane ಯಾವ ಥರ ತಗೊಳ್ಳೋದು?
ಅವರೇ ಅವರೇ ಟೆಸ್ಟ್ ಮಾಡಲಿ, ಅವರೇ ಟೆಸ್ಟ್ ಮಾಡಲಿ, ಅವರೇ ಒಂದು ನಾಲ್ಕೈದು ಮನೇಲಿ ಹಾಕ ಬರಲಿ ಸೇಮ್.
ಹಾಂ, ಹ್ಞೂ ಹ್ಞೂ ಎಲ್ಲಿ ಬರ್ತಾ ಇದೆ, ಎಲ್ಲಿ ಬರ್ತಾ ಇಲ್ಲ ಸೇಮ್.
ಹೌದು, ಟೆಸ್ಟಿಂಗು ಟೆಸ್ಟಿಂಗು ಅವರೇ ಟೆಸ್ಟ್ ಮಾಡ್ಕೊಳ್ಳಿ.
ಹ್ಞೂ
ಓಪನ್ ಆಗಿ ಹೇಳ್ತಿದ್ದೀನಿ.
ಹ್ಞೂ ಹ್ಞೂ
ಕೆಲವು ಮನೆಯಲ್ಲಿ ಘಾಟೆ ಬರಲ್ಲ, ಸೇಮ್ ಮೆಣ್ಸಿನ್ಕಾಯಿ ಸೇಮ್ ವಸ್ತುಗಳೇ, ಅದೇನು ಬೇರೆ ಮೆಣ್ಸಿನ್ಕಾಯಿ ಅಲ್ಲ, ಇದೇನು ಬೇರೆ ಮೆಣ್ಸಿನ್ಕಾಯಿ ಅಲ್ಲ, ಒಂದನ್ನೇ ನೀವು ಇದು ಮಾಡ್ಕೊಳ್ಳಿ.
ಇವರು ಹಾಂ ಹ್ಞೂ ಹ್ಞೂ
ಮನೆಗಳು ಚೇಂಜ್ ಆಗುತ್ತೆ, ಟೆಸ್ಟ್ ಮಾಡ್ಕೊಳ್ಳಿ.
ಹ್ಞೂ
ಕೆಲವು ಮನೆಗಳಲ್ಲಿ ದೋಷ ಇರೋ ಮನೆ ಮನೆಗಳಲ್ಲಿ ಮನೆಗಳಲ್ಲಿ ಘಾಟೇ ಬರಲ್ಲ.
ಹ್ಞೂ ಈಗ ಈ ಯಾಕೆ ಬರ್ತಾ ಇದೆ, ಯಾಕೆ ಬರ್ತಾ ಇಲ್ಲ, ಏನು ಕಾರಣ?
ಹಾಂ, ಈಗ ಅರ್ಧಂಬರ್ಧ ಘಾಟ್ ಬಂದಿದೆ, ದಾಟ್ ದೋಷ, ಮಾಟ ಮಾಡಿರೋ ಜಾಗ ದಾಟಿದ್ದೀರ, ಪೂರ್ತಿ ಘಾಟ್ ಕಾಣಲಿಲ್ಲ,
ಹ್ಞೂ ಹ್ಞೂ ಹ್ಞೂ
ನಿಮಗೆ ಪಕ್ಕಾ ಬೇಕಾಗೆ ನಿಮ್ಮ ಬಂಧುವರ್ಗಗಳವರ ಅಥವಾ ನಿಮ್ಮ ಹಿತಶತ್ರುಗಳು ಹತ್ರದಲ್ಲಿರೋರೇ ಮಾಡಿದ್ದಾರೆ ತೊಂದರೆ ಅಂತ ಅದರ ಅರ್ಥ ಫಿಕ್ಸ್ ಆಗಿಬಿಡಿ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ನಿಮ್ಗೆ ಆಗು ಹೋಗುಗಳೆಲ್ಲನೂ ತೊಂದರೆ ತಾಪತ್ರೆಗಳು ಸಿಗಾಕೊಂಡಿದ್ದೆ ಅಂತ ಫಿಕ್ಸ್ ಆಗಿ.
ಹ್ಞೂ
ಅರ್ಧಂಬರ್ಧ ಬಂತು, ದಾಟಿ ಬಂದಿದೆ ದೋಷ,
ಹ್ಞೂ
ಅರ್ಥ ಮಾಡ್ಕೊಂಬಿಡಿ. ಅದು ನಿಮ್ಮ ಬಂಧುಗಳು ಅಲ್ಲ, ಬಳಗುಗಳಲ್ಲ, ಯಾರು ಅಲ್ಲ, ಹೆಸರು ಬಾಲದಲ್ಲಿ ದಾಟಿರ್ತೀರ, ಆ ದೋಷ ಬಂದಿದೆ ಅಂತ ಅರ್ಥ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ವಾಸ್ತು ದೋಷಕ್ಕೂ ಗ್ರಹ ದೋಷ ಗೃಹ ದೋಷ ದೋಷಕ್ಕೆ ಸಂಬಂಧ ಬರಲ್ಲ, ಕೆಡಕು ಲಕ್ಷಣಗಳಿಗೆ ಸಂಬಂಧ ಬರುತ್ತೆ.
ಹ್ಞೂ ಹ್ಞೂ
ಇಲ್ಲಿ ಗಾಳಿ ಗ್ರಹಗಳು, ಯಕ್ಷಿಣಿ ಮೋಹಿನಿಗಳು, ದುಷ್ಟಶಕ್ತಿಗಳು ಏನಿದಾವೋ ಇವಿದ್ದಾಗ ಸ್ವಲ್ಪ ಸ್ವಲ್ಪ ವಾಸನೆ ಬರುತ್ತೆ, ಎಲ್ಲೋ ಸ್ವಲ್ಪ ಗುರ್ತಿಡಿದ್ರೆ ಒಂಥರ ಕೂದಲು ಸುಟ್ಟಂಥ ವಾಸನೆ ಬರುತ್ತೆ, ಗಮನಿಸ್ಕೊಳ್ಳಿ.
ಹ್ಞೂ ಹ್ಞೂ ಓಕೆ. ಹ್ಞೂ
ದುಷ್ಟಶಕ್ತಿಗಳಿದ್ರೆ, ದುಷ್ಟ ದೋಷಗಳಂದರೆ ಜನಗಳು ಮಾಡೋಂಥದ್ದು, ದುಷ್ಟ ಶಕ್ತಿಗಳಂದರೆ ಕೆಟ್ಟ ಗ್ರಹ ಗಾಳಿಗಳು ಇರ್ತಕ್ಕಂಥ ಸಂಚಾರ ಜಾಗ ಅದು.
ಹ್ಞೂ ಓಕೆ.
ಕೂದಲು ಸುಟ್ಟಂಥ ವಾಸನೆ ಬರುತ್ತೆ, ನೀವು ಅದರಲ್ಲಿ ಕೂದಲು ಹಾಕಲ್ಲ.
ಹ್ಞೂ
ಒಂದೊಂದು ಮನೆಯಲ್ಲಿ ವಾಸನೆ ಬರುತ್ತೆ, ಒಂದರಲ್ಲಿ ಬರಲ್ಲ. ಟೆಸ್ಟ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಕೂದಲು ಸುಟ್ಟಂಥ ವಾಸನೆ ಎಲ್ಲಿ ಬರುತ್ತೋ
ಹ್ಞೂ
ದುಷ್ಟಶಕ್ತಿಗಳಿದ್ದಾವೆ ಮನೆಗೆ, ಶರೀರಗಳಿಗೆ ದುಷ್ಟಶಕ್ತಿಗಳು ಆವರಿಸಿದಾವೆ ಅಂತ ಅರ್ಥ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಬಟ್ಟೆ ಸುಟ್ಟಂಥ ವಾಸನೆ ಯಾವ ಮನೆಯಲ್ಲಿ ಬರುತ್ತೋ
ಹ್ಞೂ
ಅದು ಮಶಾನ ಪ್ರಯೋಗಗಳು. ಮತ್ತು ಒಂದು ಜಾತಿ ಹೆಣ ಸುಟ್ಟಾಗ ಆ ಹೆಣದ ಬೂದಿಗಳೇನಾದರೂ ಕೆಟ್ಟ ಪ್ರಯೋಗಗಳು ಮಾಡಿದಾಗ ಆ ಹೆಣದ, ಹೌದು, ಆ ಹೆಣದ ಮೈ ಮೇಲೆ ಇರ್ತಕ್ಕಂಥ ಬಟ್ಟೆ ಸುಟ್ಟು ಯಾವ ಥರ ವಾಸನೆ ಬರುತ್ತೋ, ಮಾಮೂಲಿ ನಾವು ಬಟ್ಟೆ ಸುಟ್ಟಾಗ ಯಾವ ಥರ ಬರುತ್ತೋ ವಾಸನೆ, ಅದು ಆ ಬೂದಿ ತಗೊಂಬಂದು ಪ್ರಯೋಗ ಚೆಲ್ಲಿರ್ತಾರೆ.
ಹ್ಞೂ ಬಳಸಿದ್ರೆ ಹ್ಞೂ ಹ್ಞೂ
ಅಂಗಡಿ ಮುಂದೆ ಆಗ್ಬೋದು, ಸಂಸಾರದ ಮನೆ ಹತ್ರ ಆಗ್ಬೋದು, ಆಫೀಸಲ್ಲಿ ಆಗ್ಬೋದು, ಇನ್ನೊಂದು ಮತ್ತೊಂದು ಕಡೆ ಆಗ್ಬೋದು. ಎಲ್ಲಿ ನಿಮಗೆ ನಷ್ಟಗಳು ಕಷ್ಟಗಳು ಉದ್ಭವ ಆಗ್ತಿದೆಯೋ ಆ ಜಾಗದಲ್ಲಿ ಹಾಕಿ ಟೆಸ್ಟ್ ಮಾಡ್ಕೊಳ್ಳಿ.
ಹ್ಞೂ
ಬಟ್ಟೆ ಸುಟ್ಟು ವಾಸನೆ ಇದೆಯಾ? ಸಮಸ್ಯೆನೇ.
ಹ್ಞೂ
ಕೂದಲು ಸುಟ್ಟು ವಾಸನೆ ಬರ್ತಿದೆಯಾ? ಸಮಸ್ಯೆನೇ. ಘಾಟು ಬರದೇ ಇದೆಯಾ? ಸಮಸ್ಯೆನೇ. ನಾರ್ಮಲ್ಲಾಗಿ ಘಾಟು ಬಂತು ಅಂದರೆ ನಿಮ್ಗೆ ಯಾವುದೇ ಸಮಸ್ಯೆ ಇಲ್ಲ, ಯಾವುದೂ ತೊಂದರೆ ಇಲ್ಲ. ಆದರೂ ನಿಮಗೆ ಸಮಸ್ಯೆಗಳು ಕಾಣ್ತಿದ್ದಾವೆ ಅಂದರೆ ಮನೆ ಮಠ ತೊಳ್ಕೊಳ್ಳಿ, ಬಾಗಿಲ್ಗೆ ಅರಿಶಿನ ಹಚ್ಚಿ ಬಟ್ಟಿಟ್ಕೊಳ್ಳಿ. ಸಮಸ್ಯೆ ಏನಿಲ್ಲ, ಮೆಣಸಿನ್ಕಾಯಿ ಘಾಟ್ ಚೆನ್ನಾಗಿ ಬರ್ತಿದೆ, ನಾವು ನಾರ್ಮಲ್ಲೇ ಇದ್ದೀವಿ ಸಂಸಾರದಲ್ಲಿ ಅಂದ್ರೂ, ಆದರೆ ಸಮಸ್ಯೆಗಳು ಯಾಕೆ ಬರ್ತಿದೆ ಅಂತ ನಿಮ್ಗೆ ಅವಾಗ ಕನ್ಫ್ಯೂಸ್ ಆಗ್ಬೋದು. ಅದಕ್ಕೂ ಹೇಳ್ತೀನಿ, ಪಾಸಿಟಿವ್ ಎನರ್ಜಿಗೆ ವಸೂಲಲ್ಲಿ ಸಮಸ್ಯೆ ಇರ್ತದೆ. ಪಾಸಿಟಿವ್ ಎನರ್ಜಿಗೆ ಒಳಗಡೆ ಬರೋಕ್ಕಾಗದೆ, negative energy ಒಳಗಡೆ ಇಲ್ಲ, ಪಾಸಿಟಿವ್ ಎನರ್ಜಿ ಪಾಸ್ ಆಗ್ತಿಲ್ಲ.
ಓಕೆ.
ಆದ್ರಿಂದ ಅಲ್ಲಿ ತಡ ಆಗಿರ್ತೈತೆ. ನೀವು ಪಾಸಿಟಿವ್ ಎನರ್ಜಿನ ಮನೆಗೆ ತಗೋಬೇಕಾದ್ರೆ ಮನೆ ಎಲ್ಲ ಕ್ಲೀನಾಗಿ ತೊಳೀರಿ, ನಾಲ್ಕು ಮೂಲೆ ನಾಲ್ಕು ಕರ್ಪೂರ ಹಚ್ಚಿರಿ, ಅಖಂಡ ಜ್ಯೋತಿ ಹಚ್ಚಿರಿ. ಅಖಂಡ ಜ್ಯೋತಿ ಹಚ್ಚಿದಾಗ ಆಚೆ ಅದು ಒಳಗಡೆ ಬರುತ್ತೆ. ಜೋರಾಗಿ ಬೆಂಕಿ ಹಾಕಿ ಎಲ್ಲ ಕಡೆ ಗಾಳಿನ ಎಳ್ಕೊಳ್ಳೋಂಥ ಶಕ್ತಿ ಬೆಂಕಿಗಿರುತ್ತೆ. ಅಖಂಡ ಜ್ಯೋತಿ ಆ ಥರ ಹಚ್ಚಿದಾಗ ಪಾಸಿಟಿವ್ ಎನರ್ಜಿನ ಎಳ್ಕೊಳ್ಳುತ್ತೆ. ಅಖಂಡ ಜ್ಯೋತಿ ಹಚ್ಚಿ ಮನೆಯಲ್ಲಿ ಆ ಥರ ವಾರಕ್ಕೊಂದ್ಸಾರಿ ವಾರಕ್ಕೊಂದ್ಸಾರಿ ಶುಕ್ರವಾರ ಶುಕ್ರವಾರ ಮಾಡ್ಕೊಳ್ಳಿ, ದೇವ್ರ ದೀಪ ಹಚ್ಕೊಳ್ಳಿ. ಅಖಂಡ ಜ್ಯೋತಿ ಬೇರೆ, ನಂದಾ ದೀಪ ಬೇರೆ. ಅಖಂಡ ಜ್ಯೋತಿ, ನಂದಾ ಜ್ಯೋತಿ. ದೇವ್ರ ಫೋಟೋ ಹತ್ರ ನಂದಾ ಜ್ಯೋತಿ ಹಚ್ಚಿರಿ, ನಡಿ ಮನೆಯಲ್ಲಿ ಅಖಂಡ ಜ್ಯೋತಿ ಹಚ್ಚಿರಿ. ಒಂದು ಐದೈದು ಹತ್ತು ಹತ್ತು ನಿಮಿಷ ಅಖಂಡ ಜ್ಯೋತಿಗೆ ಜಾಸ್ತಿ ಹೊತ್ತು ಉರ್ಸಂಗಿಲ್ಲ ಮನೆಯಲ್ಲಿ ಅಖಂಡ ಜ್ಯೋತಿ. ನಂದಾ ಜ್ಯೋತಿ ಬೆಳಗ್ಗೆ ಸಂಜೆ ತನಕ ಉರ್ಸ್ರಿ, ಅಖಂಡ ಜ್ಯೋತಿ ಮಾತ್ರ ಐದು ಹತ್ತು ನಿಮಿಷ ಮಾತ್ರನೇ ಉರಿಬೇಕು. ಆ ಥರ ಮಾಡ್ಕೊಳ್ಳಿ, ಎಲ್ಲ ಸರಿ ಬರುತ್ತೆ. ಎಲ್ಲ ನಿಮ್ಮ ಮನೆ ದೇವ್ರುಗಳಿದ್ರೆ ಮನೆ ದೇವ್ರ ಹತ್ರ ಹೋಗಿ ಪೂಜೆ ಮಾಡಿಸ್ಕೊಂಡು ತೀರ್ಥ ತಗೊಂಬಂದು ಮನೆಯಲ್ಲಿ ಹಾಕೊಳ್ಳಿ. ಏನು ದೋಷ ಇಲ್ಲ ಅಂದರೆ, ಏನೋ ದೋಷ ಇದೆ ಅಂದರೆ ಅದಕ್ಕೆ ಹೇಳ್ತೀನಿ ದೋಷ ಪರಿಹಾರಕ್ಕೆ. ಎಲ್ಲಿ ಬಿಳಿ ಅಂಕೋಲೆ, ಬಿಳಿ ಅಂಕೋಲೆ ಗಿಡ ಎಲ್ಲಿದೆಯೋ ಅಮಾವಾಸ್ಯೆ ಹುಣ್ಣಿಮೆ ಟೈಮ್ ತನಕ ಕಾಯ್ಕೊಂಡಿರೋಕ್ಕಾಗಲ್ಲ. ಪ್ರತಿ ಭಾನುವಾರ ಸಮಯ ಇರ್ತದೆ, ಪ್ರತಿ ಶುಕ್ರವಾರ ಸಮಯ ಇರ್ತದೆ. ಅಲ್ಲೋಗಿ ವೃಕ್ಷ, ಪ್ರತಿಯೊಂದು ವೃಕ್ಷದಲ್ಲೂ ಜೀವ ಇರ್ತದೆ. ಅದರಲ್ಲಿ ಯಾವುದೇ ಒಂದು ದುಷ್ಟ ದೋಷವನ್ನು ತಡೆ ಹಿಡಿಯಂಥ ಶಕ್ತಿ ಅಂಕೋಲೆ ಗಿಡದಲ್ಲಿ ಇರ್ತೈತೆ, ಬಿಳಿ ಅಂಕೋಲೆ. ಅದನ್ನು ಪೂರ್ವಕ್ಕೆ ಹೋಗಿರ್ತಕ್ಕಂಥ ಒಂದು ಕಟ್ಟಿಗೆನ ಒಂದು ಬೆರಳು ದಪ್ಪ, ಎರಡು ಬೆರಳು ದಪ್ಪ ಎಷ್ಟು ನಿಮಗೆ ಸಿಗುತ್ತೋ, ಬುಡ ಒಂದೇ ಇರಬೇಕು. ಅದು ಬುಡದ ಎರಡು ಎರಡಿದ್ರೆ ಅದರಲ್ಲಿ ಪವರ್ ಇರೋಲ್ಲ, ಒಂದೇ ಬುಡ ಇರಬೇಕು. ಅದು ಎಷ್ಟು ದಪ್ಪ ಆದರೂ ಇದ್ಕೊಳ್ಳಿ. ಪೂರ್ವಕ್ಕೆ ಹೋಗಿರ್ತಕ್ಕಂಥ ಕಡ್ಡಿನ ಒಂದು ಎರಡು ಬೆಳ್ಳು ದಪ್ಪ ಕಟ್ ಮಾಡ್ಕೊಂಡು ಒಂಬತ್ತು ಇಂಚ್ ಇರಲಿ, ಅಥವಾ ನಿಮ್ಮ ಈ ಈ ಅಳತೆನಲ್ಲಿ ಇಷ್ಟಿರಲಿ. ಇಷ್ಟಿಟ್ಕೊಂಡು ಯಾವುದೇ ಅವ್ರ ಅವ್ರ ಕೈಯಾಗಲಿ ಇಷ್ಟು ಅಳತೆ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿದಾಗ ಕಟ್ಟಿಗೆ ಸೀಳಬಾರ್ದು. ಆ ಥರ ಕಟ್ ಮಾಡ್ಕೊಂಡು ಕುಬೇರ ಮೂಲೆಯಲ್ಲಿ ಆಗಿರ್ಬೋದು, ಬಾಗಿಲ ಮೇಲೆ ಆಗಿರ್ಬೋದು, ಅದಕ್ಕೆ ಅರಿಶಿನ ಹಚ್ಚಿ ಕುಂಕುಮ ಇಟ್ಟು ಊದು ಕಡ್ಡಿ ಬೆಳಗಿ ಮನೆ ದೇವ್ರನ್ನ ನೆನೆಸಿ ಅದ್ರ ಮೇಲೆ ಒಂದು ಹೂವು ಇಟ್ಟು ಕೈ ಮುಗೀರಿ. ಇದು ಏನೇ ದೋಷ ಇದ್ರೂ ತಡೆ ಆಗುತ್ತೆ. ತಡೆ ಆಗಿ ನಿಮಗೆ ಸೇಫ್ಟಿ ಕಾಣುತ್ತೆ. ಆದರೆ ಸಂಪೂರ್ಣ ಪರಿಹಾರಕ್ಕೆ ನೀವು ಎಲ್ಲಾದರೂ ನೋಡ್ಕೋಬೇಕಾಗತ್ತೆ. ಇದು ನಿಮಗೆ ದಾರಿ ಕೊಡ್ತೈತಿ, ತಡೆ ಆಗ್ತೈತಿ.
ಹ್ಞೂ
ತಡೆ ಅಂತೂ ಪಕ್ಕ. ಇಷ್ಟು ಮಾತ್ರ
ಸೊ ಇದು ಇದರಲ್ಲಿ ಏನಾದರೂ ಇವಾಗ ಏನಾನ ಇಲ್ಲ ಇದರಲ್ಲೂ ಆಗಿಲ್ಲ ಅಂದಾಗ ನಿಮ್ಮನ್ನು ಸಂಪರ್ಕ ಮಾಡಬೇಕಾಗುತ್ತೆ.
ಸಂಪರ್ಕ ಮಾಡಬೇಕಾಗತ್ತೆ. ಈಗ ಅವ್ರಿಗೆ ಸಂಪರ್ಕ ಮಾಡೋದಕ್ಕೆ ಯತ್ನ ಇರೋದಿಲ್ಲ, ಲಾಸ್ ಆಗಿರ್ತಾರೆ.
ಸೊ ಓಕೆ. ಹ್ಞೂ ಹ್ಞೂ
ಆವಾಗ ಸ್ವಲ್ಪ ಚೇತರಿಕೆ ಆಗೋದಕ್ಕೆ, ಸ್ವಲ್ಪ ಕೈ ಕಾಲು ಆಡೋದಕ್ಕೆ, ಸ್ವಲ್ಪ ದುಡಿಮೆ ಆಗೋದಕ್ಕೆ ದಾರಿ ಆಗತ್ತೆ.
ಹ್ಞೂ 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 ಸೊ ಈ ಅಂಕೋಲೆ ಗಿಡದ್ದು ಒಂದು ಕಡ್ಡಿ.
ಹಾಂ, ಬಿಳಿ ಅಂಕೋಲೆ, ಬಿಳಿ ಅಂಕೋಲೆ.
ಓಕೆ, ಸೊ ಅಂಕೋಲೆ ಗಿಡದ ಕಡ್ಡಿ ಅದರದ್ದು ಅದರಲ್ಲಿ ಸುಮಾರು ಅಂಕೋಲೆಗಳಿದ್ದಾವೆ, ಇದರಲ್ಲಿ ಬಿಳಿ ಅಂಕೋಲೆ.
ಹಾಂ, ಬಿಳಿ ಅಂಕೋಲೆ.
ಸೊ ಅದನ್ನು ಬಳಸ್ಕೊಳ್ಳಿ, ಅದೆಂಥದ್ದೇ ದೋಷ ಇದ್ದರೂ ಅದಕ್ಕೊಂದು ಪರಿಹಾರದ ಮಾರ್ಗ. ಅದರಲ್ಲೂ ಆಗಿಲ್ಲ ಅಂದಾಗ ಸೊ ಮನುಷ್ಯಮ್ಮಣ್ಣ ಅಂಥವ್ರನ್ನ ಸಂಪರ್ಕ ಮಾಡಿದ್ರೆ ಅದಕ್ಕೆ ಪರಿಹಾರ ಮಾಡಿಕೊಡ್ತಾರೆ. ಸೊ ಇದನ್ನು ಸೊ ತುಂಬ ಇದು ಯಾರೂ ಹೇಳಿರಲಿಲ್ಲ ಇದುವರೆಗೂ ಈ ಥರದ್ದೊಂದು ಟಿಪ್ಸು, ಮನೆ ಒಳಗಡೆ ಈ ಒಂದು ವಸ್ತುಗಳಾಕಿ ಹೊಗೆ ಹಾಕುವಂಥದ್ದು.
ಹೌದು
ಸೊ ನೀವೇ ಹೇಳಿರೋದು. ಸೊ ಇದನ್ನು ಗಮನಿಸಿ, ಇದು ಸ್ವಲ್ಪ ಶ್ರಮ ಆದರೂ ಮಾಡ್ಕೊಳ್ಳಿ, ಯಾಕಂದರೆ ಎಲ್ಲ ಸಿಗೋ ಐಟಮ್ಸ್ಗಳೇ ಐತೆ.
ಹೌದು,
ಬಟ್ ಶ್ರಮ ಪಟ್ಟು ಮಾಡಿದಾಗ ಅದರ ರಿಸಲ್ಟು ಕಣ್ಣಿಗೆ ಕಾಣಿಸುತ್ತೆ, ಅದರಲ್ಲಿ ಇದೆಯೋ ಇಲ್ಲೋ ಪಕ್ಕ ಕ್ಲಾರಿಟಿ. ಸೊ ಹಾಗಾಗಿ ಈ ವಿಡಿಯೋ ನಿಮಗೆ ಉಪಯೋಗ ಆಗಲಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಮುನ್ಷಮ್ಮಣ್ಣವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ.